ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರ ಮನೆಯಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಮುಗೀತು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಅದರ ವೀಡಿಯೋನ ಇವತ್ತು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಯಾವ ರೀತಿ ಹಬ್ಬನ ಎಲ್ಲ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ಬ್ಯಾಕ್ಗ್ರೌಂಡ್ಗೆ ಬಾಳೆ ಎಲೆ ಥರದೊಂದು ಬ್ಯಾಕ್ಗ್ರೌಂಡ್ನ ಮೀಶೋದಲ್ಲಿ ನಾವು ತರಿಸಿ ಈ ರೀತಿ ಒಂದು ಎರಡು ಚೇರಿಗೆ ನಮ್ಮ ಮನೆಯವರು ಒಂದು ಹಾರ್ಟ್ ಥರ ಮಾಡಿಕೊಡ್ತೀನಿ ಅಂತ ಹೇಳಿ ಒಂದು ಕಡ್ಡಿಯಲ್ಲಿ ಮಡಚಿ ಇದು ಮಾಡಿದ್ದಾರೆ. ನಾನು ಕೂಡ ಸ್ಯಾರಿ ಡ್ರಾಪಿಂಗ್ ಮಾಡಬೇಕು ಅಂತೇಳಿ ದಿನ ಗುರುವಾರ ರಾತ್ರಿಯೇ ನಾನು ಸೀರೆಯನ್ನೆಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಕಳಸೋ ಮುಂಚೆಯಲ್ಲೇ ಒಂದು ಬಾಳೆ ಎಲೆಗೆ ರಂಗೋಲಿ ಬಿಟ್ಟು ಈ ರೀತಿ ಅರಿಶಿನ ಕುಂಕುಮನ ಇಟ್ಟು 3 ಸ್ಟೆಪ್ಪಲ್ಲಿ ನಾನು ಸ್ಯಾರಿನ ಉಡಿಸ್ತಾ ಇದ್ದೀನಿ. ಅದರದ್ದು ವೀಡಿಯೋನ ನಿಮಗೆ ಶೇರ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ನಾನು ಸ್ಯಾರಿನ ಉಡಿಸಿ ಅದಕ್ಕೆ ಹ್ಯಾಂಡ್ಸು, ಲೆಗ್ಸು ಅಂದರೆ ಕೈ ಕಾಲು ಎಲ್ಲ ಇಟ್ಟು ಅಲಂಕಾರನ ಮಾಡಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಬಾಕ್ಸಲ್ಲಿ ಬಾಳೆಹಣ್ಣಿನ ಗೊನೆ, ಅದರದ್ದು ನಾನೇ ಸ್ವತಃ ಕೈಯಾರೆ ಮಾಡಿರೋದು. ಅಂದರೆ ಅಂಗಡಿಯಲ್ಲಿ ತೊಗೊಂಡು ಬಂದು ಅದರದ್ದು ಐಟಮ್ಗಳನ್ನ ತೊಗೊಂಬಂದು ನಾನೇ ಹೋದ ವರ್ಷ ಮಾಡಿದ್ದು, ವೀಡಿಯೋಗಳಲ್ಲಿ ನೋಡಿಕೊಂಡು ಈ ರೀತಿ ಅಲಂಕಾರ ಅಂದರೆ ನಾನೇ ಎಲ್ಲ ರೀತಿ ಕೈಗಳು ಕಾಲುಗಳು ಎಲ್ಲ ನಾನೇ ಮಾಡ್ಕೊಂಡಿರೋವಂಥದ್ದು. ನನಗೆ ನಾನೇ ಮಾಡಿದ್ರೇ ನನಗೆ ಒಂದು ಸ್ವಲ್ಪ ಮನಸ್ಸಿಗೆ ತೃಪ್ತಿ. ಫೈನಲಿ ನಾನು ಈ ರೀತಿ ಮುಖವಾಡಕ್ಕೂ ಕೂಡ ಅಲಂಕಾರನ ಮಾಡ್ಕೊಂಡಿದ್ದೀನಿ. ಬೆಳ್ಳಿ ಮುಖವಾಡಕ್ಕೂ ಕೂಡ ನಾನು ಈ ರೀತಿ ಅಲಂಕಾರನ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇದು ಅಲಂಕಾರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಂತರ
ಫೈನಲಿ ಒಂದು ಆರ್ಚ್ ಕೂಡ ರೆಡಿ ಮಾಡಿದ್ದೀನಿ.
ಇಟ್ಟು ಮುಂದಗಡೆ ರೆಡಿ ಮಾಡೋದಷ್ಟೇ ಬಾಕಿ. ಈ ರೀತಿ ನಾನು ಎಲ್ಲದನ್ನೂ ರೆಡಿ ಮಾಡಿಕೊಂಡು ಬೇಗ ಹೇಳೋಣ ಅಂತೇಳಿ ಸ್ವಲ್ಪ ಟೈಮ್ ಆಗೋಗೇ ಬಿಡ್ತು ಫ್ರೆಂಡ್ಸ್. ನೈಟು 12 ಗಂಟೆ 12:30 ಆಗೋಯಿತು ನಾನೆಲ್ಲ ಡೆಕೋರೇಷನ್ ಮಾಡ್ಕೊಂಡು ಮುಗಿಸ್ಕೊಂಡು ಅಷ್ಟೊತ್ತಿಗೆ. ಆ ದಿಂಬು ಕಾಣಿಸ್ತಿದೆಯಲ್ಲ ಬ್ಲೂ ಕಲರು, ಅದನ್ನು ಕೂಡ ನಾನೇ ರೆಡ್ ಮಾಡ್ಕೊಂಡಿರೋದು. ಒಳಗಡೆ ಪೈಪ್ ಇಟ್ಬಿಟ್ಟು ಅದರೊಳಗಡೆ ಎಲ್ಲ ಹತ್ತಿಯನ್ನು ಹಾಕಿ ನಾನು ರೆಡ್ ಮಾಡ್ಕೊಂಡಿದ್ದೀನಿ. ನಂತರ ಬೆಳಗ್ಗೆನೇ 3:30ಗೆ ಎಲ್ಲ ತಿರ್ಗಾ ಎದ್ದು ಸ್ನಾನ ಎಲ್ಲ ಮುಗಿಸಿ ಸ್ಯಾರಿನ ಉಟ್ಕೊಳ್ಳೋದಕ್ಕಾಗಲೇ ಇಲ್ಲ, ಎಡೆ ಎಲ್ಲ ಮಾಡ್ಕೊಳ್ಳೋವಷ್ಟೊತ್ತಿಗೆ ಸಾಕಾಗೋಗುತ್ತೆ, ಟೈಮ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕಳಸಕ್ಕೆ ಏನೆಲ್ಲ ಹಾಕ್ತಾರೆ ಅದನ್ನೆಲ್ಲ ಹಾಕ್ಬಿಟ್ಟು ನಾನು ನಂತರ ಇದನ್ನು ಈ ರೀತಿ ನೋಡಿ ಫೈನಲಿ ಎಲ್ಲದು ಗೋಧಿ ಹುಲ್ಲನ್ನು ಇಟ್ಟು ನಾನು ಮನಸ್ಸಿಗೆ ಏನಂತ ಅಂದ್ಕೊಂಡಿದ್ದೆ, ಯಾವ ರೀತಿ ಅಲಂಕಾರನ ಮಾಡಬೇಕು, ಅಮ್ಮನವ್ರನ್ನ ಯಾವ ರೀತಿ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ನೋ ಅದೇ ರೀತಿ ಅಮ್ಮನವ್ರನ್ನ ನಾನು ಕೂರಿಸಿದ್ದೀನಿ. ನೋಡಿ, ಫುಲ್ಲು ನಾನು ಈ ವರ್ಷ ಗೋಧಿ ಹುಲ್ಲು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್. ಫಸ್ಟು ನಾನು ಬಂದು ದೇವ್ರ ಮನೆಗೆ ದೀಪ ಹಚ್ಚುತ್ತಾ ಇದ್ದೀನಿ ಫ್ರೆಂಡ್ಸ್. ದೇವ್ರ ಮನೇಲಿ ನಮ್ಮ ಮನೆ ದೇವರು ಇರೋದ್ರಿಂದ ನಾನು ಮನೆ ದೇವ್ರನ್ನ ದೀಪ ಹಚ್ಚಿ ಅಲ್ಲಿ ಲಕ್ಷ್ಮಿ ಫೋಟೋ ಇದೆ, ಹಾಗಾಗಿ ಅಲ್ಲಿಗೂ ಕೂಡ ಎಲ್ಲ ಅಲಂಕಾರನ ಮಾಡಿ ಸಿಂಪಲಾಗಿ ಮಾಡಿದ್ದೀನಿ.
ನೋಡಿ, ಫಸ್ಟು ನಮ್ಮ ಮನೆಯಲ್ಲಿ ಈ ರೀತಿ ಪೂಜೆನ ಮಾಡ್ತೀವಿ. ನಂತರ ಅಲ್ಲಿ ಬಂದು ಎಲ್ಲ ದೀಪಗಳನ್ನ ಹಚ್ಚಿಟ್ಟು ನಂತರ ನಾನು ಗಣೇಶನ ಸ್ತೋತ್ರ, ಗಣೇಶನಿಗೆ ಅಭಿಷೇಕ ಮಾಡೋಣ, ಹಾಲಿನ ಅಭಿಷೇಕ ಅಂತೇಳಿ ಅಭಿಷೇಕನ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಮೊದಲಿಗೆ ನಾನು ಯಾವುದೇ ಪೂಜೆ ಮಾಡೋದಾಗಲಿ ನಮ್ಮ ಮನೆಯಲ್ಲಿ ನನಗೆ ಹೇಳ್ಕೊಟ್ಟಿರೋ ರೀತಿ ಫಸ್ಟು ಹೂದ್ಗಡ್ಡಿನ ಏನಿರುತ್ತೆ ಅದನ್ನು ಹಚ್ಚಿ ಫಸ್ಟ್ ನಾವು ಗಣೇಶನಿಗೆ ಫಸ್ಟ್ ಪೂಜೆನ ಮಾಡಬೇಕು. ಕಂಕಣಗಳು ಕೂಡ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಕಟ್ಕೋಬೇಕು ಅಂತೇಳಿ ಕಟ್ಟೋದಕ್ಕೆ ನಮ್ಮ ಮನೆಯವರು ಇನ್ನೂ ಎದ್ದೇ ಇರಲಿಲ್ಲ. ಹಾಗಾಗಿ ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಗಣೇಶನ ವಿಗ್ರಹ ತಂದಿಲ್ಲ ಇನ್ನೂ. ನಾನು ಅರಿಶಿಣದಲ್ಲೇ ಗರಿಕೆನ ಇಟ್ಟು ಮಾಡ್ಕೊತಾರಲ್ಲ, ಈಗ ಸಗಣಿಲಿ ಮಾಡ್ಕೊತಾರೆ. ಬೇಗ ಎದ್ದು ನನಗೆ ಸಗಣಿ ಕೂಡ ಅಷ್ಟೇ ಹೊತ್ತಿಗೆ ಸಿಗಲಿಲ್ಲ, ಕತ್ತಲೆ ಅಂತೇಳಿ ಅರಿಶಿಣದಲ್ಲೇ ಮಾಡಿಕೊಂಡು ನಾನು ಅದಕ್ಕೆ ಅಭಿಷೇಕನ ಮಾಡ್ತಾಯಿದ್ದೀನಿ. ಅದರ ಸ್ತೋತ್ರ, ಗಣೇಶನ ಸ್ತೋತ್ರ ಕೂಡ ನಾನು ಹೇಳ್ಕೊತಾ ಇದ್ದೀನಿ. ಫಸ್ಟ್ ಯಾವುದೇ ಪೂಜೆ ಮಾಡೋದಾಗಲಿ ಗಣೇಶನ ಫಸ್ಟ್ ಪೂಜೆನ ಮಾಡ್ತಾರೆ. ನಂತರ ನಾನು ಅದಕ್ಕೆ ಕುಂಕುಮಾರ್ಚನೆ ಕೂಡ, ಲಕ್ಷ್ಮಿಗೆ ಕುಂಕುಮಾರ್ಚನೆ ಕೂಡ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಈಗ ಎಲ್ಲರ ಮನೆಯಲ್ಲೂ ಮಾಡೋ ರೀತಿ ನಾನು ಕೂಡ ಮಾಡಿದ್ದೀನಿ. ನಿಮಗೆ ಯಾವ ರೀತಿ ಮಾಡ್ತಾರೆ? ನಾನು ಒಂದು ವೀಳ್ಯದೆಲೆಯಲ್ಲಿ ಕುಂಕುಮಾರ್ಚನೆನ ಮಾಡೋದು ಉಂಟು. ಒಬ್ಬರೊಬ್ಬರು ಲಕ್ಷ್ಮೀ ವಿಗ್ರಹಕ್ಕೆ ಮಾಡ್ತಾರೆ. ನಂತರ ನಾನು ಇದಕ್ಕೆ ಒಂದು ಮಂಗಳಾರತಿ ಕೂಡ ಹಾಡು ಹೇಳಿ ಮಂಗಳಾರತಿ ಕೂಡ ಮಾಡಿದೆ ನಾನು. ನಂತರ ಆ ಕುಂಕುಮನ ಇಟ್ಟು ಫಸ್ಟಿಗೆ ನಾನು ಆ ಕುಂಕುಮಾರ್ಚನೆ ಮಾಡಿದ ನಂತರ ನಾನು ಫಸ್ಟ್ ಲಕ್ಷ್ಮಿಗೆ ಇಟ್ಟು ಮಾಡ್ತೀನಿ. ನಂತರ ಅದಕ್ಕೆ ಬೇಕಾದಂಥ ನೈವೇದ್ಯಗಳನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೆ ನಾನು. ಆಮೇಲೆ ನಮ್ಮ ಮನೇಲಿ 6:30 6:45 ಆಯಿತು. ಅಷ್ಟರೊಳಗೆ ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ನೋಡಿ ಅವರು ಕೂಡ ಮಂಗಳಾರತಿನ ಮಾಡ್ತಾಯಿದ್ದಾರೆ. ನಮ್ಮ ಮನೆಯಲ್ಲಿ ಎಲ್ಲ ಪ್ರತಿಯೊಬ್ಬರೂ ಯಾವುದೇ ಒಂದು ಹಬ್ಬಗಳಾಗಲಿ, ಒಬ್ಬರು ಪೂಜೆ ವಾರ ಮಾಡಿ ಮನೆ ದೇವ್ರ ಪೂಜೆ ಆಗಲಿ ಒಂದು ವಾರ ಅಂತ ಏನು ಹೇಳ್ತೀವಿ ಅದನ್ನು ಮಾಡಿದ ನಂತರ ನಾವು ಎಲ್ಲರೂ ಕೂಡ ಒಂದು ಊದ್ಗಡ್ಡಿ ಹಚ್ಚಿ ನಮಸ್ಕಾರ ಮಾಡೋದುಂಟು. ಎಲ್ಲ ಕುಂಕುಮಾರ್ಚನೆ ಮಾಡಿದ ಕುಂಕುಮನ ಎಲ್ಲ ಮಕ್ಕಳುಗಳು ನಾವುಗಳು ಇಟ್ಕೊಂಡು ನಮ್ಮ ಮನೆಯವ್ರು ನನಗೇನೆ ಇಟ್ಟಿದ್ರು. ನೋಡಿ, ನನ್ನ ಮಕ್ಕಳು ಕೂಡ ನಾನು ಹೇಳ್ದ ಹಾಗೆ ನನ್ನ ಮಕ್ಕಳು ಕೂಡ ಯಾವುದೇ ಒಂದು ಹಬ್ಬ ಆಗಲಿ ವಾರ ಆಗಲಿ ದೇವಸ್ಥಾನಗಳ್ಗೆ ಹೋದರೂ ಅಷ್ಟೇ ಅವರು ಕೂಡ ಪೂಜೆನ ಮಾಡೋದು. ಅವರಿಗೆ ಅದೇನೋ ಗೊತ್ತಿಲ್ಲ, ಅವ್ರು ಪೂಜೆ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬ ಪ್ರೀತಿ, ದೇವರು ಅಂದರೆ ತುಂಬ ಆಸೆ. ನಂತರ ನಾನು ಕಂಕಣ ಕಟ್ಟಿಸ್ಕೊಂಡಿದ್ದಕ್ಕೆ ಅವರು ಕೂಡ ನನಗೆ ಕಂಕಣಗಳು ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ರು. ನಮ್ಮ ಮನೆಯಲ್ಲಿ ನಮ್ಮ ರಾಜ ನಾರಾಯಣ ಸ್ವರೂಪ ರಾಜ ಕೂಡ ಅವನು ಅಷ್ಟೇ ಇದು ಮಾಡ್ತಾನೆ. ನೋಡಿದ್ರಿ ವಿಡಿಯೋದಲ್ಲಿ ಕಾಣಿಸ್ಕೊಂಡ ಒಂದ್ಸಲಿ. ಇನ್ನು ಬೆಳಗ್ಗೆನೆ 6 ಗಂಟೆಗೆ ಎದ್ದು 5:30ಗೆ ನೋಡಿ ಕಂಕಣ ಕಟ್ಟಿಸ್ಕೊಂಡು ಈ ರೀತಿ ಒಂದು ನಮ್ಮ ಮನೆಯವರು ಒಂದು ಸೆಲ್ಫಿ ಕೂಡ ತೆಗೆದ್ರು. ಫೈನಲಿ ನಮ್ಮ ರಂಗೋಲಿ ಬಿಡೋ ದಿನಕ್ಕೆ ಮಳೆ ಆಗಿರೋದ್ರಿಂದ ರಂಗೋಲಿನೂ ಕೂಡ ಬಿಟ್ಟು ಫೈನಲಿ ನಮ್ಮ ಮನೆಯಲ್ಲಿ ಈ ರೀತಿ ಎಲ್ಲ ಪೂಜೆ ಅಲಂಕಾರಗಳನ್ನ ಮಾಡಿ ನಮ್ಮ ಅತ್ತೆ ದೇವ್ರ ಮುಂದೆನೇ ಕೂತ್ಬಿಟ್ಟಿದ್ರು ಫ್ರೆಂಡ್ಸ್.
ಎಲ್ಲ ಹಬ್ಬ ಮುಗೀತು ಫ್ರೆಂಡ್ಸ್. ಇನ್ನು 7:30 ಆಗಿದೆ ಟೈಮಿಂಗ್ಸು. ಸೊ ಮಕ್ಕಳಿಗೆ ಹಾಲು ಮತ್ತು ನಮ್ಮನೆಯವರಿಗೆಲ್ಲ ಕಾಫಿ ಇಟ್ಕೊಡೋಣ ಅಂತ ಒಳಗೆ ಹೋಗ್ತಾ ಇದ್ದೀನಿ. ಬನ್ನಿ ಕಾಫಿ ಕುಡಿಯೋಣ.
ನಾವು ಫೈನಲಿ ನಮ್ಮ ಮನೆ ಹತ್ರ ಇರೋ ಬಸವೇಶ್ವರನ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಎಡೆ ಕೊಟ್ಟು ಬರೋಣ ಅಂತೇಳಿ ಎಲ್ಲರೂ ಮಕ್ಕಳು ನಾವು ಎಲ್ಲ ಹೊರಟ್ವಿ. ಇನ್ನು 7 ಗಂಟೆ 7:30 ನೋಡಿ. ನಾವು ಎಲ್ಲೇ ಹೊರಟರು ನಮ್ಮ ರಾಜನು ಕೂಡ ನಮ್ಮ ಜೊತೆನೇ ಬರ್ತಾನೆ. ನಿಮ್ಗೆ ಆಲ್ರೆಡಿ ನಮ್ಮ ಬಸವೇಶ್ವರನ ದೇವಸ್ಥಾನ ನಾನು ತೋರಿಸಿದ್ದೀನಿ. ನಾವು ಪ್ರತಿ ವಾರ ಸೋಮವಾರ ಕೂಡ ನಾನು ಎಡೆನ ಮಾಡ್ತೀವಿ.
ಪೂಜೆ ಮುಗಿಸ್ಕೊಂಡು ಮನೆ ಹತ್ರ ಬಂದಿದ್ದೀವಿ. ಇವಾಗ ಬಂದು ಇನ್ನೊಂದು ದೇವಸ್ಥಾನ ಹತ್ರ ಹೋಗ್ಬೇಕು ಫ್ರೆಂಡ್ಸ್. ಬನ್ನಿ, ಅದು ದೇವಸ್ಥಾನ ಮುಗಿಸ್ಕೊಂಡು ಬಂದು ಟಿಫನ್ ಮಾಡಿರ್ತೀವಿ. ನಂತರ ಸಂಜೆ ವ್ಲಾಗು ಕೂಡ ಶೇರ್ ಮಾಡ್ತೀನಿ. ಸಂಜೆ ಪೂಜೆ ಮತ್ತು ಯಾರ್ಯಾರೆಲ್ಲ ಮುಡಿ ತುಂಬಿಸ್ಕೊಳಕ್ಕೆ ಬಂದಿದ್ರು ಅಂತ ಕೂಡ ತೋರಿಸ್ತೀನಿ. ಬನ್ನಿ. ಹಾಯ್ ಮಾಡ್ರಪ್ಪ, ಹಾಯ್. ನೋಡಿ, ಅವರು ಬಂದು ಕಲಕ್ಕ ಬಾಬಾ ಕುಂಕುಮಕ್ಕೆ ಬರ್ತಿದ್ದಾರೆ ಅವರು. ಬನ್ನಿ.
ಫೈನಲಿ ನಾವು ಹಬ್ಬ ಎಲ್ಲ ಮುಗಿಸಿ, ನಾನೇನು ಅಂದ್ಕೊಂಡಿದ್ನೋ ಅದೇ ರೀತಿ ಪೂಜೆನ ಮುಗಿಸಿ ಒಬ್ಬರಿಗೆ ಮುತ್ತೈದೆ ಆಗಿ, ಅವ್ರು ಸ್ವಲ್ಪ ಮೈಂಡ್ ಮೆಚುರಿಟಿ ಇಲ್ಲ, ಆ ಅಕ್ಕ ಬಂದರು, ಅವ್ರಿಗೂ ಕೂಡ ಮುತ್ತೈದೆ ಆಗಿರೋದ್ರಿಂದ ಫಸ್ಟ್ ನನ್ನ ಮಕ್ಕಳು ನಾನು ಸ್ಯಾರಿ ಉಟ್ಕೊಳ್ಳೋಣ ಅಂತೇಳಿ ಮಂಗಳಾರತಿ ಮಾಡೋಣ ಅಂತೇಳಿ ಹೋಗಿದ್ದೆ. ನನ್ನ ಮಕ್ಕಳು ಅವರಿಗೆ ಮಂಗಳಾರತಿನ ಕೊಡ್ತಾ, ಅಂದರೆ ಅರ್ಶಿನ ಕುಂಕುಮನ ಕೊಡ್ತಿದ್ದಾರೆ. ನಮ್ಮ ಅತ್ತೆ ಹೇಳ್ಕೊಟ್ಟಾಗೆ ನಮ್ಮ ಅವರು ಕೂಡ ಕೊಡ್ತಾ ಎಲ್ಲ ಅರ್ಶಿನ ಕುಂಕುಮನ ನನ್ನ ಮಕ್ಕಳೇ ಆ ಆಂಟಿಗೆ ಕೊಟ್ಟರು. ನಿಮಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಹಬ್ಬನ ಮಾಡಿರ್ತೀರಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಏನಾದರೂ ತಪ್ಪಿದ್ರೂ ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಈ ರೀತಿ ನನ್ನ ಗೊತ್ತಿರುವಷ್ಟು ನಾನು ಅಲಂಕಾರನ ಮಾಡಿ ಪೂಜೆನ ಯಾವುದೇ ವಿಘ್ನ ಇಲ್ದಂಗೆ ಒಳ್ಳೆ ನಾನು ಯಾವುದೇ ಒಂದು ಪ್ರಥಮವಾದ ಬ್ರಾಹ್ಮಿ ಲಗ್ನದಲ್ಲೇ ಒಂದು ಮೊದಲನೇ ಲಗ್ನದಲ್ಲೇ ನಾನು ಪೂಜೆ ಮಾಡಿದೆ. ಇದು ಬಂದು ಮಧ್ಯಾಹ್ನ 3 ಗಂಟೆ ಎರಡನೇ ಲಗ್ನದಲ್ಲಿ ನಾನು ಇದನ್ನು ಪೂಜೆನ ಮಾಡಿದೆ ಫ್ರೆಂಡ್ಸ್. ಸಂಜೆ ಮತ್ತು ಎಲ್ಲರಿಗೂ ಮುತ್ತೈದೆಯರಿಗೆಲ್ಲ ಕುಂಕುಮನ ಕೊಡೋಣ, ಸಂಜೆ ಲಗ್ನದಲ್ಲಿ ಮಂಗಳಾರತಿನ ಮಾಡಿ ಅಂತ ಅಂದ್ಕೊಂಡಿದ್ದೆ. ನಂತರ ನಾನು ಅದ್ರದ್ದು ವೀಡಿಯೋನ ನಾನು ನಿಮಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಗಡಿಬಿಡಿಲಿ ಮಳೆ ಬೇರೆ ಬಂದ್ಬಿಡ್ತು. ಆ ಮಳೆಯಲ್ಲಿ ಮುತ್ತೈದೆಯರೆಲ್ಲ ಬಂದರು. ಆವಾಗ ನಾನು ಅದ್ರ ವೀಡಿಯೋನ ಮಾಡೋಕ್ಕೆ ಆಗಲಿಲ್ಲ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು.